So I'm all set to go. ಇವಾಗ ಹೋಗ್ತಾ ಹಾಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಬೇಕು. ಗೈಸ್, ಇವಳು ರೆಡಿ ಆದ್ಲು. ಹೆಂಗಿದೆ, ಹೆಂಗೆ ಅನಿಸ್ತು ಮೇಕಪ್ಪು?
ಚೆನ್ನಾಗಿ ಅನಿಸ್ತು.
ಚೆನ್ನಾಗಿ ಅನಿಸ್ತಾ?
ಇಷ್ಟ ಆಯ್ತು.
ಆಚೆ ತೋರಿಸ್ತೀನಿ ಇಲ್ಲಿ ಇರಿ. Hello guys, welcome back to my channel Dee vlogs kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ರಶ್ಮಿ ಯಾವುದೋ ಕೆಫೆ ಕರ್ಕೊಂಬಂದಿದ್ದಾಳೆ. Let's go in.
ಇಲ್ಲಿ ರಶ್ಮಿ ಮತ್ತು ರಶ್ಮಿ ಫ್ರೆಂಡ್ ಹೋಗಿ ಟ್ರೈ ಮಾಡಿದರು ಅಂದ್ಬಿಟ್ಟು ರಶ್ಮಿ ಕರ್ಕೊಂಡು ಹೋದ್ಲು. ತುಂಬ ಚೆನ್ನಾಗಿದೆ, ಹಂಗಿದೆ ಹಿಂಗಿದೆ ಅಂಥೇಳಿ ಕರ್ಕೊಂಡು ಹೋದ್ಲು. ನನ್ನ ಎಕ್ಸ್ಪೆಕ್ಟೇಷನು ಓಕೆ ಚೆನ್ನಾಗಿರುತ್ತೆ, ರಶ್ಮಿ ಟೇಸ್ಟ್ ಅಲ್ವಾ, ಅಫ್ಕೋರ್ಸ್ ಚೆನ್ನಾಗಿರುತ್ತೆ. ನಮ್ಮ ಮೂವರ ಟೇಸ್ಟು ಒಂದೇ ಥರ ಇರೋದು, ನಂದು ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗಿರೋದು, ಓಕೆನಾ. ಇವಳೇನು ಹೇಳಿದ್ಲು, ಓಕೆ ಚೆನ್ನಾಗಿದೆ ಬಾ ಹೋಗೋಣ ಬಾ ಹೋಗೋಣ ಅಂತ ಒಂದು 3-4 ಸರಿ ಕೇಳಿದ್ಲು. ನಾನು ನೆಕ್ಸ್ಟ್ ಟೈಮ್ ಹೋಗೋಣ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳಿದ್ದೆ ಗೈಸ್ ಇವಳಿಗೆ. ಸರಿ ಅಂತೇಳಿ ಇವತ್ತು ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ನನ್ನ ಮನಸ್ಸಲ್ಲಿ ಒಂಥರ ಓ ಚೆನ್ನಾಗಿರುತ್ತಲ್ಲ ಹೋಗಿ ತಿನ್ನೋಣ ಅನ್ನೋ ಒಂದು ಫೀಲ್ ಇತ್ತು. ಹೋದ್ಮೇಲೆ ಎಲ್ಲ ಆರ್ಡರ್ ಮಾಡಿದ್ಲು ಗೈಸ್. ಅವಳೇ ಏನೋ ಒಂದು ಚೂಸ್ ಮಾಡಿ ಮಾಡಿದ್ಲು. ಅವಳ ಫ್ರೆಂಡ್ ಯಾರೋ ಚೆನ್ನಾಗಿದೆ ಅಂತ ಹೇಳಿದ್ಲಂತೆ, ಅದನ್ನು ಇವಳು ಚೂಸ್ ಮಾಡಿದ್ಲು. ಏನಂತಂದರೆ ಅದು ಫ್ರೆಂಚ್ ಫ್ರೈಸು ಮತ್ತು ಅದ್ರ ಮೇಲೆ ಏನೋ ಮಯೋನೀಸು, ಇನ್ನೊಂದೇನೋ ಸಾಸು, ಒಂಥರ ಚೆನ್ನಾಗಿತ್ತು ನೋಡೋಕ್ಕೆ, ಒಂಥರ ಫುಲ್ ಪ್ಲೇಟ್ ಫುಲ್ ಕಂಪ್ಲೀಟ್ ಆಗಿತ್ತು. ಇಲ್ಲಿ ಈ ಥರ ಎಲ್ಲ ಡ್ರಾಯಿಂಗ್ಸ್ ಎಲ್ಲ ಮಾಡಿದರೆ ಎಲ್ಲ ಆರ್ಡರ್ ಮಾಡಿದ್ವಿ, ಬಂತು. ಟೇಸ್ಟ್ ಮಾತ್ರ ಎಷ್ಟು ಡಬ್ಬ ಥರ ಇದೆ ಅಂತ ಗೈಸ್, ನಂಗೆ ಇಷ್ಟನೇ ಆಗಲಿಲ್ಲ. ಆದರೆ ಏನೋ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಎಲ್ಲ ಹಾಕ್ಬಿಟ್ಟಿದ್ದಾರೆ, ನಂಗೆ ಆ ಥರ ಎಲ್ಲ ಇದ್ದರೆ ಇಷ್ಟ ಆಗಲ್ಲ. ಇದು ಆ್ಯಕ್ಚುಲಿ ಚೆನ್ನಾಗಿರಲಿಲ್ಲ. ಅವಳ ಫೇಸ್ ರಿಯಾಕ್ಷನ್ ನೀವೇ ನೋಡ್ತಿರ್ಬೋದು. ಆಮೇಲೆ ನಂಗೆ ಅದನ್ನು ಹಸಿಮೆಣ್ಸಿನ್ಕಾಯಿ ಇರೋದಕ್ಕೆ ತಿನ್ನೋಕ್ಕಾಗಲಿಲ್ಲ ಅಂದ್ಬಿಟ್ಟು 2 ಕೂಲ್ ಡ್ರಿಂಕ್ಸ್ ಕೂಡ ಬುಕ್ ಮಾಡ್ಕೊಂಡಿದ್ವಿ. ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಬೇರೆ ಏನಾದರೂ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿದಾಗ ತಿಳಿಸ್ತೀನಿ. ಅಫ್ಕೋರ್ಸ್ ನಂಗೆ ಗೊತ್ತಿತ್ತು ನಮ್ಮ ಮಮ್ಮಿ ಅದು ತಿನ್ನಲ್ಲ ಅಂತ ಹೇಳಿ ಇಲ್ಲಿ ಹೋಟ್ಲಿಗೆ ಬಂದು ಬೇರೆ ಮಮ್ಮಿಗೆ ಏನಾದರೂ ಇಡ್ಲಿ ಅಥವಾ ದೋಸೆ ತೊಗೊಂಡೋಗೋಣ ಅಂದ್ಬಿಟ್ಟು ಬಂದಿದ್ವಿ. ದೋಸೆ ತೊಗೊಂಡು ಹೋದ್ವಿ.
ಸೊ ಇಲ್ಲಿ ನಾನು ಬೇಡದಿರೋ ಪ್ರಾಡಕ್ಟ್ಸ್ ಎಲ್ಲ ಇಲ್ಲಿಟ್ಟಿದ್ದೀನಿ, ಬೇಕಾಗಿರೋಂಥದ್ದೆಲ್ಲ ಇಲ್ಲಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಅರೇಂಜ್ ಮಾಡ್ಕೊಳ್ಳೋದಿದೆ, ಎಲ್ಲ ಎತ್ತಿಟ್ಕೊಳ್ಬೇಕು. ಬೇಡದಿರೋದೆಲ್ಲ ಇಟ್ಕೊಂಡು ಏನು ಮಾಡೋದು ಅಂದ್ಬಿಟ್ಟು ಎಲ್ಲ ಇಲ್ಲಿ ಹಾಕಿದ್ದೀನಿ. ಹೊಸ ಪ್ರಾಡಕ್ಟ್ಸ್ ಅಷ್ಟು ತರಿಸಿದ್ದೀನಿ, ಅದನ್ನೆಲ್ಲ ಇವಾಗ ನೀಟಾಗಿ ಡಂಪ್ ಮಾಡಬೇಕು. ಈ ಥರ ಯಾರಿಗೆಲ್ಲ ರಸ ಕುಡಿಯೋಕೆ ಇಷ್ಟ ಆಗುತ್ತೆ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಗೈಸ್, ಇದು ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ನನಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಮೇಕಪ್ ಇದೆ.
ಬೇರೆ ಯಾರ್ದು ಅಲ್ಲ, ನನ್ನ ಕಸಿನ್ ಸಿಸ್ಟರ್ದೇ ಮೇಕಪ್ ಇದೆ. ಅಲ್ಲೋಗಿ ಮುಗಿಸ್ಕೊ ಬರಬೇಕು. ಅವಳು ಗ್ರ್ಯಾಜುಯೇಷನ್ ಡೇ ಇದೆ ಇವತ್ತು, ಮೇಕಪ್ ಮಾಡಬೇಕು ಅಂತ ಹೇಳಿದ್ದಾಳೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸೊ let see ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಹೇಳಿ. ಇವತ್ತು ಕಂಪ್ಲೀಟ್ ಮಾಡಿಬಿಡ್ತೀನಿ ಈ ವ್ಲಾಗು. ಅಲ್ಲಿ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಆ್ಯಂಡ್ ಮೇಕಪ್ ಹೇಗೆ ಬರುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ let's go. ಯಾಕೋ ಸುಸ್ತಾಗ್ತಾಯಿದೆ guys. So I am all set to go. ಇವಾಗ ಹೋಗ್ತಾ ಹಾಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಬೇಕು. Yes guys, let's go. ಇಷ್ಟು ಬೇಗ ನಾನು ಎದ್ದೊಳೋದೇ ಇಲ್ಲ ಗೈಸ್. ಎದ್ದು ರೆಡಿಯಾಗಿ ಹೋಗ್ತಾ ಇದ್ದೀನಿ. ಅವಳಿಗೆ ಸಿಂಪಲಾಗಿ ಮೇಕಪ್ ಬೇಕಂತೆ, ಸಿಂಪಲಾಗಿ ಹೇರ್ ಸ್ಟೈಲ್ ಬೇಕಂತೆ. ಹೇರ್ ಸ್ಟೈಲ್ ಏನೋ ಹೇಳೋದು, ಫಿಶ್ ಸ್ಟೈಲು ಇಲ್ಲ ಮೆಸ್ಸಿ ಬ್ರೈಡೋ ಗೊತ್ತಿಲ್ಲ. ಹೋಗಿ ಮಾಡ್ಬಿಟ್ಟು ಬರ್ತೀನಿ. ಗೈಸ್, ಇವಳು ರೆಡಿ ಆದ್ಲು. ಹೆಂಗಿದೆ, ಹೆಂಗ್ ಅನಿಸ್ತು ಮೇಕಪ್ಪು?
ಚೆನ್ನಾಗ್ ಅನ್ಸ್ತು.
ಚೆನ್ನಾಗಿ ಅನಿಸ್ತಾ?
ಇಷ್ಟ ಆಯ್ತು.
ಆಚೆ ತೋರಿಸ್ತೀನಿ. ಇಲ್ಲಿ ಇರಿ, ಇದು ಬೆಳಕಷ್ಟು ಚೆನ್ನಾಗಿ ಅನ್ಸಲ್ಲ.
ಇನ್ನ ಫುಲ್ ಆಗಿ ರೆಡಿ ಆಗಿಲ್ಲ. ರೆಡಿ ಆಗ್ಬಿಟ್ಟು
ಸ್ಯಾರಿ ಹಾಕೊಂಡು ತೋರಿಸ್ತಾಳೆ.
ತೋರಿಸ್ತೀನಿ. ನಾನು.
ಇವಳ ರೂಮ್ ನೋಡಿ ಗೈಸ್, ಏನು ಚೆನ್ನಾಗಿ ಇಟ್ಕೊಂಡಿದ್ದಾಳೆ. ನಾನು ಇಟ್ಕೊಂಡಿದ್ದೀನಿ ಎಷ್ಟು ದರಿದ್ರವಾಗಿ. ಇಲ್ಲಿ ಇವಳ ಫೋಟೋ ಆಗಿರ್ಬೋದು, ಇದೆಲ್ಲ ನಾನು ಮಾಡ್ಕೊಬೇಕು.
ಸೊ ನಾನು ಮಧುರ ಸೇಮ್ ಏಜ್ ಆಗಿರೋದ್ರಿಂದ ತುಂಬಾ ಗಾಸಿಪ್ಸ್ ಅದು ಇದು ಮಾಡ್ತೀರಿ. ರಶ್ಮಿ ಮತ್ತು ನಮ್ಮ ಲೇಖ ಇದ್ದಾರೆ, ಅವರಿಬ್ಬರು ಎಲ್ಲಾದರೂ ಹೋದಾಗ ಅವರಿಬ್ಬರು ಜೊತೆಲಿರ್ತಾರೆ, ನಾವಿಬ್ಬರು ಜೊತೇಲಿ ಇರ್ತೀರಿ. ಆ ಥರ ಅವ್ರವ್ರ ಏಜ್ ಪ್ರಕಾರ ಇರ್ತೀವಿ.
ಬೆಳಗ್ಗೆ 7:30ಗೆ ಮನೆ ಬಿಟ್ಟವಳು. ಅವಳಿಗೆ ರೆಡಿ ಮಾಡೋಷ್ಟರಲ್ಲಿ ಆಯಿತು 10 ಗಂಟೆ. ನಾವು ಮಾತಾಡ್ಕೊಂಡು ಮಾತಾಡ್ಕೊಂಡು ರೆಡಿ ಮಾಡಿದ್ನ, ಟೈಮ್ ಆಗೇ ಹೋಯಿತು. ಇವಾಗ ನಾನು ಬೆಳಗ್ಗೆ ಬಂದು ಇಲ್ಲೇ ಬ್ರೇಕ್ಫಾಸ್ಟ್ ಮಾಡಿದ್ದೆ. ನಮ್ಮ ಚಿಚ್ಚಿ ಪುಳಿಯೋಗರೆ ಮಾಡಿದರು, ಇಲ್ಲೇ ತಿಂದ್ಕೊಂಡು ಇವಳ ರೂಮ್ನೆಲ್ಲ ನೋಡ್ತಾ ಇದ್ದೆ ಗೈಸ್. ನಾನು ಈ ಥರ ಎಲ್ಲ ಮಾಡಬೇಕು, ಈ ಥರ ಒಂದು ಪ್ಲ್ಯಾಂಟ್ ಇಡಬೇಕು ಆ್ಯಂಡ್ ಫುಲ್ ಈ ಥರ ಡೆಕೋರ್ ಮಾಡ್ಬೇಕು ಅನ್ನೋದಿದೆ. Will plan and do it. ಈ ಹೇಳ್ತಾನೆ ಇದನ್ನು ಡೆಕೋರ್ ಮಾಡ್ತೀನಿ ಮಾಡ್ತೀನಿ ಅಂತ, ಮಾಡಿದಂತೂ ಇಲ್ಲ. ವ್ಲಾಗ್ಸ್ ಮಾಡಿದ್ರೆ ಮಾಡ್ಬೋದು ಗೈಸ್. ಇವಳು ಸೋಂಬೇರಿ, ಮಾಡಲ್ಲ ಇವಳು. ಇಷ್ಟು ದಿವಸ ಅವಳಿಗೂ ಪಾಪ ಎಕ್ಸಾಮ್ಸ್ ಎಲ್ಲ ಇತ್ತು, ಫೈನಲ್ ಸೆಮ್ ಅವಳದು ಎಲ್ಲ ಮುಗಿಸ್ಕೊಂಡು ಇನ್ನು ಮುಂದೆ ವ್ಲಾಗ್ ಮಾಡ್ತಾಳೆ. ಮಧುರಾ ವ್ಲಾಗ್ಸ್ ಅಂತ ಹೇಳಿ, ಮಧುರಾ ಹಾಂ, ಮಧುರಾ ಕನ್ನಡ ವ್ಲಾಗ್ಸ್ ಅಂತ ಹೇಳಿ.
ಕನ್ನಡ ವ್ಲಾಗ್ಸ್.
ನನಗೆ ಹೇಗೆ ಸಪೋರ್ಟ್ ಮಾಡಿದ್ರು ಅವಳಿಗೂ ಅದೇ ಥರ ಸಪೋರ್ಟ್ ಮಾಡಿ. ಅವಳದು ಚಾನೆಲ್ದು ಲಿಂಕ್ ಬಂದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ನನ್ನ ಥರನೇ ಇರುತ್ತೆ ಅವಳ ವ್ಲಾಗ್ಸು ಕೂಡ. If in case ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ವ್ಲಾಗ್ಸಲ್ಲಿ ನೋಡೋಕ್ಕೆ ಅಂತಂದರೆ, ಅವಳದು ಬೇಸಿಕಲಿ ಹೇಗಿರುತ್ತೆ ವ್ಲಾಗ್ಸ್ ಅಂದರೆ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಮತ್ತು ಗೆಟ್ ರೆಡಿ ವಿತ್ ಮೀ ಆಗಿರ್ಬೋದು. ಇನ್ನೇನು ಮಾಡ್ತೀಯಾ?
ಏನು?
ಇಲ್ಲ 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 ಇಲ್ಲ, ಹೇಳು.
Daily vlogs, get ready with me, casual ಆಗಿ ಏನೇನು ಮಾಡ್ತೀನಿ ಅದೆಲ್ಲ ಅಷ್ಟೆ.
ಹಾಂ, ಅವಳದು ಡೈಲಿ ರೊಟೀನು, ಆಮೇಲೆ ಡ್ರೆಸ್ಸಸ್ ಪರ್ಚೇಸ್ ಮಾಡಿರ್ಬೋದಾಗಿತ್ತು. ಅವಳು ಚಿಕ್ಕಪೇಟೆಗೆ ಜಾಸ್ತಿ ಹೋಗ್ತಾಳೆ, ಅಲ್ಲಿ ಶಾಪ್ಸ್ ಎಲ್ಲ ಗೊತ್ತು ಅವಳಿಗೆ.
ಸೊ
ಆ್ಯಂಡ್ ಆಲ್ಸೋ ಅವಳು ಅವಳು ಡಿಸೈನರ್ ಕೂಡ,
ಫ್ಯಾಷನ್ ರಿಲೇಟೆಡ್. ಸೊ ಅದು ರಿಲೇಟೆಡ್ ಆಗಿ ವ್ಲಾಗ್ಸ್ ಹಾಕ್ತಾರೆ ಅಷ್ಟೆ.
ವ್ಲಾಗ್ಸ್ ಹಾಕ್ತಾಳೆ. ಸಪೋರ್ಟ್ ಮಾಡಿ ಗೈಸ್.
Thank you.
ಇವಳು ರೆಡಿ ಆಗಿದ್ದಾಳೆ ಇವಾಗ.
ನಾ ವಾಚ್ ಕೊಟ್ಟು ಬಂದಿದ್ದು.
ವ್ಲಾಗ್ ಮಾಡಿ. ಹೆಂಗೆ ಕಾಣಿಸ್ತಾ ಇದ್ದಾಳೆ?
ಫೈನಲಿ ರೆಡಿ ಆಗಿದ್ದೀನಿ guys. All the credit goes to Deepu.
Thank you, thank you.
ಸಖತ್ತಾಗಿ ರೆಡಿ ಮಾಡೋಳೆ. ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಚೆನ್ನಾಗಿ ಕಾಣಿಸ್ತಾ ಇದೆ.
ಚೆನ್ನಾಗೈತೆ. ಫೋಟೋಸ್ ಎಲ್ಲ ಹಿಡ್ದಿದ್ದಾಯ್ತು, ಒಳಗಷ್ಟೇ ಸಾಕಂತೆ ಫೋಟೋಸು. ಸೊ ನಾನು ಹೊರಡ್ಬೇಕಿನ್ನ, ಟೈಮ್ ಆಗೋಗುತ್ತೆ.
ಸೊ ಇದು ಬಂದುಬಿಟ್ಟು ಗ್ರ್ಯಾಜುಯೇಷನ್ ಸ್ಯಾರಿ. ಇದಕ್ಕೆ 1.5K ಏನೋ ಕೊಟ್ಲಂತೆ. ನಂಗೆ ತುಂಬ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿತ್ತು.
ಗೈಸ್, ಇವಾಗ ನಾವು ಮೂವಿಗಂತ ಹೋಗ್ತಾ ಇದ್ದೀವಿ. ಸೊ let's go. ನಾನು ಬೊಟ್ಟಿಕೊಂಡ್ರೆ ಚೆನ್ನಾಗಿದ್ದೀನಲ್ವ ಗೈಸ್, ಅದಕ್ಕೆ ಇವಾಗಿಂದ ಬೊಟ್ಟಿಗೆ ಇಟ್ಕೊತೀನಿ ಇನ್ನು ಮುಂದೆ ಈ ಥರ ನಂಗೆ ಚೆನ್ನಾಗಿ ಅನಿಸ್ತಾ ಇದೆ. ಅದಕ್ಕೋಸ್ಕರ ಇವಾಗ 3:10ಗೆ ನಾವು ಮೂವಿ ಬುಕ್ ಮಾಡಿರೋದು. 3:10 ಅಂದರೆ 3 o'clock ಆಯಿತಾ? 3 o'clock ಆಗಿಬಿಟ್ಟಿದೆ ಟೈಮು. ಇವಾಗ ನಾವು ಒಂದು 10 ಮಿನಿಟ್ಸಲ್ಲಿ ಅಲ್ಲಿ ಇರಬೇಕು. So let's go guys. ಇವರು ಹುಚ್ಚಿಗ್ಲಾಗ್ಬಿಟ್ಟಿದ್ದಾರೆ ಈ ನಡುವೆ. ಬರೀ ಸೆಲ್ಫಿ ತೆಗಿ, ಅದು ಮಾಡು ಇದು ಮಾಡು, ಇದೇ ಆಯ್ತು ಇವ್ರದ್ದು. ಪಲ್ಲವಿ ಮೂವಿ ನೋಡೋಕ್ಕಾಗಿಲ್ಲ ಗೈಸ್, ಯಾಕಂದರೆ 18+ ಆಗಿರಬೇಕು. ಬಟ್ ಅವಳಿಗೆ ಇನ್ನು 1 ಮಂತ್ ಆಗಬೇಕು, ಅದಕ್ಕೋಸ್ಕರ ಅವಳು ಮೂವಿನ ನೋಡೋಕ್ಕಾಗಿಲ್ಲ. ಅವಳು ಮನೆಗೆ ಹೋದ್ಲು. ನಾವು ಮೂವಿ ನೋಡಿಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇದು ನನ್ನ ಬರ್ಡೇ ಟ್ರೀಟು ಹಂಗೆ ಹಿಂಗೆ ಅಂದ್ಬಿಟ್ಟು ಕರ್ಕೊಂಬಂದಿದ್ದು. ಅವಳೇ ಹೇಳಿದ್ದು ನಾನು ಮೂವಿ ನೋಡ್ಬೇಕು ನಡಿ ಅಂತ ಹೇಳಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಆಗಲಿಲ್ಲ.
ಈ ವ್ಲಾಗಲ್ಲಿ ಸರ್ಪ್ರೈಸಿಂಗ್ ವಿಷಯ ಏನಂತಂತಂದರೆ, ನಮ್ಮ ರಶ್ಮಿ ಇವತ್ತು ವ್ಲಾಗ್ನ ಮಾಡ್ತಾಯಿದ್ದಾಳೆ, ನಂಗೆ ಗೊತ್ತಿಲ್ಲದೇ. ಇದು ಬಂದು ಇದ್ಕಿದ ಬೇಳೆ ಸಾರು ಮಾಡಿದರು ಮಮ್ಮಿ, ಅದು ಉಳ್ಕೊಂಡಿತ್ತು ಅಂದ್ಬಿಟ್ಟು ದೋಸೆ ಕೂಡ ಮಾಡ್ಕೊಂಡಿದ್ವಿ ಅದಕ್ಕೆ. ಅದು ನೋಡೋಕ್ಕೆ ನಾನ್ ವೆಜ್ ಥರ ಇದೆ. ಮತ್ತು ಯಾರಾದರೂ ನಾನ್ ವೆಜ್ ತಿಂತಾಯಿದ್ದೀರಾ ಶ್ರಾವಣದಲ್ಲಿ ಅದು ಇದು ಅಂತ ಕಮೆಂಟ್ ಮಾಡೋಕ್ಕೆಲ್ಲ ಹೋಗಬೇಡಿ. ನೋಡಿ, ಲಾಸ್ಟಲ್ಲಿ ಪ್ಲೇಟಲ್ಲಿ ಹಾಕ್ಕೊಡ್ತಾಳೆ, ಆಗ ನೀವೇ ನೋಡ್ಬೋದು. ಇಲ್ಲಿ ಅವಳು ಫೋನೆಲ್ಲ ಇಟ್ಬಿಟ್ಟು ವ್ಲಾಗ್ ಮಾಡಿರೋದು ನೋಡಿದ್ರೆ ನಂಗೆ ಸ್ವಲ್ಪ ಫನ್ ಅನಿಸ್ತು. ಬಟ್ ಸ್ಟಿಲ್ ಟ್ರೈ ಮಾಡಿದ್ದಾಳೆ ಅವಳು, ಏನೋ ಒಂದು ನಂಗೆ ಸರ್ಪ್ರೈಸ್ ಮಾಡೋಕ್ಕಾಗಿರ್ಬೋದು, ಒಂದು ಎಲ್ಪ್ ಆಗಿರ್ಬೋದು, ವಿಡಿಯೋ ಮಾಡೋಕ್ಕೆ ಮಾಡಿದ್ದಾಳೆ. ಯೂಶ್ವಲಿ ಮನೇಲಿ ಅವಳು ಏನು ಅಷ್ಟೆಲ್ಲ ಏನು ಕೆಲಸ ಮಾಡಲ್ಲ. ನಾನು ಗಾನವಿ ಜಾಸ್ತಿ ಕೆಲಸ ಮಾಡಿದ್ದೀವಿ. ಚಿಕ್ಕವರಿಂದನೂ ಅಷ್ಟೇ ತುಂಬ ಕೆಲಸ ಎಲ್ಲ ಮಾಡಿದ್ದೀವಿ. ಮಮ್ಮಿಗೂ ಕೂಡ ಅಷ್ಟೇ ನಮ್ಮ ಕೈಯಲ್ಲಿ ಆಗಿರೋದು ಎಲ್ಪ್ ಮಾಡಿದ್ದೀರಿ. ರಶ್ಮಿ ಬಂದ್ಬಿಟ್ಟು ಲಾಸ್ಟ್ ಎಲ್ಲ ಪ್ಯಾಂಪರ್ ಕಿಡ್ ಅವಳು. ಇನ್ನೊಂದು ತಂಗಿ ಕೈಯಲ್ಲಿ ಅಷ್ಟು ಕೆಲಸನೂ ಮಾಡ್ಸೋಕ್ಕೆ ಯಾರಿಗೂ ಇಷ್ಟ ಆಗಲ್ಲ.
ಇವಾಗ ದೀಪ್ತಿ ಕರ್ಕೊಂಡಿದ್ದೀನಿ ಗೈಸ್, ಅವಳಿಗೆ ಎತ್ಕೊಂಡು ಹೋಗಿ ಕೊಡ್ತಾ ಇದ್ದೀನಿ. ಮಖ ತೊಳೆದಿಲ್ಲ ಏನಿಲ್ಲ, ಆದರೂ ಬುಕ್ ತಳೆ ಕೊಟ್ಟಿದ ತಕ್ಷಣ. ಇವಳೇನೋ ವ್ಲಾಗ್ ಎಲ್ಲ ಮಾಡ್ತಾಳೆ ಗೈಸ್ ಇವತ್ತು. ಹೆಂಗೆ ತಿನ್ನೋದು ಹೇಳ್ಕೊತೀನಿ ಬನ್ನಿ. ದೋಸೆನ ಬಿಸಿ ಬಿಸಿ ಎತ್ಕೊಬೇಕು ಅದ್ರ ಜೊತೆಗೆ.
ಹೆಂಗ್ ಮಾಡಿದ್ದೀನಿ?
ಏನೋ ಸುಮಾರಾಗೈತೆ.
ಅಮ್ಮ ಹೋಗಿ ಫಸ್ಟ್ ಸ್ನಾನ ಮಾಡೋಕೆ ಬಲೆ ಸಖತ್ತಾಗಿದೆಯಾ. ತಿಂತಾ ಇರ್ತಾಳೆ ಗೈಸ್ ಹಂಗೆ.
ಸುಮ್ಮನೆ ಇರು.
ಇಲ್ಲಿ ನಾನು ತುಂಬ ಕೆಟ್ಟದಾಗಿದ್ದೀನಿ, ಯಾರು ಏನು ಅಂದ್ಕೊಳ್ಬೇಡಿ. ಆ್ಯಂಡ್ ನಮ್ಮ ಮನೇಲಿ ದೇವ್ರನ್ನ ರಾತ್ರಿನೇ ಕದಲಿಸಿ ಇಟ್ಟಿದ್ರು, ಆಮೇಲೆ ಬೆಳಗ್ಗೆ ಎತ್ತಾರೆ ಇದನ್ನ. ಇಲ್ಲಿ ನಾನು ವ್ಲಾಗಲ್ಲಿ ಇರಲಿಲ್ಲ, ಅವಳೇ ವ್ಲಾಗ್ ಕೂಡ ಮಾಡಿದ್ದಾಳೆ. ಮಮ್ಮಿ ಎಲ್ಲ ಪೂಜೆ ಮಾಡಿ ನೀಟಾಗಿ ದೇವ್ರಿಗೆ ಆರತಿ ಎತ್ತು, ಆಮೇಲೆ ಏನು ಎಲ್ಲ ರಿಮೂವ್ ಮಾಡಿ ಫ್ರೂಟ್ಸ್ ಎಲ್ಲ ಎತ್ತಿಡೋದಷ್ಟೇ. ಆ್ಯಂಡ್ ಈ ಸ್ಯಾರಿ ಡ್ರೇಪಿಂಗ್ ಬಗ್ಗೆ ತುಂಬ ಜನ ಕೇಳಿದ್ದೀರಾ. ಈ ಸ್ಯಾರಿ ಡ್ರೇಪಿಂಗ್ ಬಂದ್ಬಿಟ್ಟು ನಮ್ಮ ಅಕ್ಕನೇ ಮಾಡಿಕೊಟ್ಬಿಟ್ಟು ಹೋದ್ಲು. ನೀವು ವರಮಹಾಲಕ್ಷ್ಮಿ ವ್ಲಾಗ್ನ ನೋಡಿಲ್ಲ ಅಂದರೆ ಕಂಪ್ಲೀಟಾಗಿ ವಾಚ್ ಮಾಡಿ. ಅದರಲ್ಲಿ ಅವಳು ಅಪ್ಲೋಡ್ ಹೇಗೆ ಉಡ್ಸೋದು ಅಂತ ತೋರಿಸಿದಾಳೆ. ಅದರಲ್ಲಿ ಅರ್ಥ ಆಗಿಲ್ಲ ಅಂತಂದರೆ ನಮ್ಮ ಅಕ್ಕ ಚಾನಲಲ್ಲೂ ಕೂಡ ಅವಳು ಅಪ್ಲೋಡ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾಳೆ. If interested ನೀವು ಅಲ್ಲೋಗಿ ಚೆಕ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋದು ಕೂಡ ಲಿಂಕ್ ಕೊಟ್ಟಿರ್ತೀನಿ, ಮತ್ತು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿರೋ ವಿಡಿಯೋದು ಕೂಡ ಲಿಂಕ್ ಕೊಟ್ಟಿರ್ತೀನಿ. ನಿಮ್ಗೆ ಯಾವುದ್ರಲ್ಲಿ ಕಂಫರ್ಟಬಲ್ ಇದೆಯೋ ಅದರಲ್ಲಿ ನೀವು ವಿಡಿಯೋನ ವಾಚ್ ಮಾಡ್ಕೊಳ್ಬೋದು. ನಮ್ಮ ಮನೇಲಂತೂ ತುಂಬ ಚೆನ್ನಾಗಿ ಆಯಿತು ಹಬ್ಬ ಎಲ್ಲ. ನಿಮ್ಮ ಮನೇಲೆಲ್ಲ ಹೇಗಾಯಿತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ತುಂಬ ಖುಷಿ ಆಯಿತು. ಸೊ ಆಲ್ಸೋ ಈ ಸ್ಯಾರಿ ಬಗ್ಗೆ ತುಂಬ ಜನ ನನ್ನ ಕೇಳಿದ್ರಿ, ಎಲ್ಲಿ ತೊಗೊಂಡ್ರಿ ಈ ಸ್ಯಾರಿನ ಅಂತ ಎಲ್ಲ ಹೇಳಿ. ಇದು ಬಂದ್ಬಿಟ್ಟು ಮೈಸೂರು ಸಿಲ್ಕ್ ಸ್ಯಾರಿ. ಇದನ್ನ ಬಂದು ಹೊಸ ಸುದರ್ಶನ್ ಇದೆಯಲ್ಲ ಚಿಕ್ಕಪೇಟೆಯಲ್ಲಿ, ಫಸ್ಟು ಅದು ಎಲಿಫೆಂಟ್ ಇರುತ್ತಲ್ಲ ಆಚೆ, ಆ ಸುದರ್ಶನಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿ ಸಿಕ್ತು ನಮಗೆ ಸ್ಯಾರಿ. ಎಷ್ಟೊತ್ತು ಹುಡುಕ್ದ್ವಿ, ನಾನು ಮಮ್ಮಿ ಹೋಗಿದ್ವಿ ಇಬ್ಬರು. ಇದು ಬಂದ್ಬಿಟ್ಟು ಫಸ್ಟ್ ಸ್ಯಾರಿ ಅಲ್ಲ, ನಾವು ಇದು ಎಕ್ಸ್ಚೇಂಜ್ಗಂತ ತಂದಿರೋದು ಸ್ಯಾರಿ. ಫಸ್ಟ್ ಬಂದ್ಬಿಟ್ಟು ಆಲ್ರೆಡಿ ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಯಾವ ಥರ ತೊಗೊಂಡಿದ್ದೀನಿ ಏನು ಅಂತ ಹೇಳ್ಬಿಟ್ಟು. ನಮ್ಮ ಮಮ್ಮಿ ಬಂದ್ಬಿಟ್ಟು ಫಸ್ಟು ನಮ್ಮ ಮಮ್ಮಿ ನಮ್ಮ ಅಜ್ಜಿ ಹೋಗಿ ಅದ್ಯಾವುದೋ ಯೂನಿಫಾರ್ಮ್, ಟೀಚರ್ ಯೂನಿಫಾರ್ಮ್ ಥರದ್ದು ಒಂದು ಸ್ಯಾರಿ ತಂದುಬಿಟ್ಟಿದ್ರು. ಅದು ನನಗೆ ಇಷ್ಟ ಆಗಲಿಲ್ಲ. ಸೊ ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕಲ್ಲ, ಅದೇನು ಅಷ್ಟು ಚೆನ್ನಾಗೂ ಇರಲಿಲ್ಲ. ಅದು ಮೈಸೂರು ಸಿಲ್ಕ್ ಸೀರೆ ಥರ ಇರಲಿಲ್ಲ. ಅದ್ಮೇಲೆ ಏನೋ ಥ್ರೆಡ್ಸ್ ಎಲ್ಲ ಹಾಕಿದ್ರು, ನಂಗೆ ಅದು ಸ್ವಲ್ಪ ಇಷ್ಟ ಆಗಲಿಲ್ಲ. ಸರಿ ಅಂತೇಳಿ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಒಂದು ನಮ್ಮ ಮಾವ ಕೊಡಿಸಿರೋ ಸ್ಯಾರಿ ಇದು ಬಂದ್ಬಿಟ್ಟು ನಾವೇ ತೊಗೊಂಡಿರೋದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ತೊಗೊಂಡಿರೋದು. ಈ ಸ್ಯಾರಿ ಕಾಸ್ಟ್ ಬಂದ್ಬಿಟ್ಟು 7.5 ಏನೋ, 7.5 ಈ ಸ್ಯಾರಿ. ಇದು ಬಾಟಲ್ ಗ್ರೀನ್, ಡಾರ್ಕ್ ಗ್ರೀನ್ ಆ ಥರ ಇದೆ ಕಾಂಬಿನೇಷನ್ ವಿತ್ ಪಿಂಕ್ ಸ್ಯಾರಿ. ನಂಗಂತೂ ಸಖತ್ ಇಷ್ಟ ಆಯ್ತು. ನಮ್ಮ ಮಮ್ಮಿ ಫೇರ್ ಆಗಿರೋದಕ್ಕೆ ಹಾಕೊಂಡ್ರೆ ಮಸ್ತಾಗಿ ಕಾಣಿಸ್ತಾರೆ ಅಂದ್ಬಿಟ್ಟು let's go for this ಅಂದ್ಬಿಟ್ಟು ಇದನ್ನು ತೊಗೊಂಡ್ವಿ. ಆ್ಯಂಡ್ ಇನ್ನೊಂದು ಸ್ಯಾರಿ ಬಂದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅದು ಬಂದ್ಬಿಟ್ಟು ನಮ್ಮ ಮಾವ ಅವರ ಗುರುಪ್ರವೇಶ ದಿನ ಹಾಕ್ಕೊಂಡಿದ್ರು, ನೀವು ನೋಡಿರ್ತೀರ ವ್ಲಾಗಲ್ಲಿ. ಆ ಸ್ಯಾರಿ ಒಂಥರ ಗ್ರೀನ್ ಆರೆಂಜ್ ಆ ಥರ ಕಾಂಬಿನೇಷನ್ ಸ್ಯಾರಿ, ಅದು ಅಷ್ಟೇ ಚೆನ್ನಾಗಿದೆ. ಸೊ ಇದು ಯಾವುದೇ ಶೋ ಆಫ್ ಏನೂ ಅಲ್ಲ, ಎಲ್ಲರೂ ಕೇಳ್ತಾ ಇದ್ರಿ ಅಂದ್ಬಿಟ್ಟು ನಾನು ಈ ವ್ಲಾಗಲ್ಲಿ ಶೇರ್ ಮಾಡಿಕೊಂಡೆ. ಯೂಶ್ವಲಿ ನಾನು ಈ ಕಾಸ್ಟ್ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಶೇರ್ ಮಾಡ್ಕೊಳ್ಳಲ್ಲ. ಜಸ್ಟ್ ಏನಿದೆ ವ್ಲಾಗ್ ಅದನ್ನು ಮಾತ್ರ ಶೇರ್ ಮಾಡ್ಕೊಳ್ತೀನಿ. ನೀವು ಕೇಳಿದ್ರಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಆಲ್ಸೋ ನಮ್ಮ ಮಮ್ಮಿ ಇಲ್ಲಿ ನೈಟಿ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ಅದನ್ನು ಬಂದ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಹೇಳ್ತೀರಾ ಅಂತ ನಂಗೆ ಗೊತ್ತು, ಇಲ್ಲೇ ಹೇಳ್ತಾ ಇದ್ದೀನಿ. ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಅರ್ಜೆಂಟಾಗಿ ದೇವ್ರನ್ನೆಲ್ಲ ನೀಟಾಗಿ ಎತ್ತಿಟ್ಬಿಟ್ಟು ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಇಲ್ಲಿ ನೈಟಿ ಹಾಕ್ಕೊಂಡೆ ಪೂಜೆ ಮಾಡ್ತಾಯಿದ್ದಾರೆ. ಸೊ ನಾನು ವ್ಲಾಗ್ ಹೇಗಿದೆ, ಮನೇಲಿ ಏನು ನಡೀತೋ ಅದನ್ನೇ ತೋರ್ಸೋಕ್ಕಾಗುತ್ತೆ. ನಾನು ಸುಮ್ಮನೆ ಫೇಕ್ ಮಾಡಿ ಅದು ಇದು ಎಲ್ಲ ತೋರ್ಸೋದಕ್ಕಾಗಲ್ಲ, ಏನಿದೆಯೋ ಅದನ್ನೇ ತೋರ್ಸೋಕ್ಕಾಗುತ್ತೆ. ಬೇರೆಯವ್ರ ಮನೇಲಿ ಆಫ್ಕೋರ್ಸ್ ಮಾಡೇ ಮಾಡ್ತೀರಾ, ಅದನ್ನು ನೀವು ವೀಡಿಯೋ ತೋರಿಸಲ್ಲ, ನಾನು ವೀಡಿಯೋ ತೋರಿಸ್ತಾ ಇದ್ದೀನಿ ಅಷ್ಟೇ ಡಿಫ್ರೆನ್ಸು. ಆ್ಯಂಡ್ ಆಲ್ಸೋ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ. ಲಾಸ್ಟ್ ನನ್ನ ಮಾವನ ಗೃಹಪ್ರವೇಶ ವೀಡಿಯೋದಲ್ಲಿ ನನಗೆ ತುಂಬ ಜನ ಕಾಂಪ್ಲಿಮೆಂಟ್ಸ್ ಕೊಟ್ಟಿದ್ರಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಹಾಗೆ ಹಿಂಗೆ ಅಂತೆಲ್ಲ ಹೇಳಿ ನನಗಂತೂ ತುಂಬ ಖುಷಿ ಆಯಿತು. And also there is also negative. ಒಂದು ಕಮೆಂಟ್ ಬಂದಿತ್ತು, ನನಗೂ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅದು ಗೊತ್ತಿಲ್ಲ ನನಗೆ ಯಾವ ಡ್ಯಾಶ್ ಮಾಡಿರೋದು. ಅದನ್ನು ಇಲ್ಲಿ ನಾನು ಸ್ಕ್ರೀನ್ಶಾಟ್ ತೆಗೆದು ಹಾಕಿರ್ತೀನಿ, ನೀವು ನೋಡಿರ್ಬೋದು. ಯಾರಾದರೂ ಆಗಿರಲಿ, ಏನಾದರೂ ಆಗಿರಲಿ, ಯಾರಾದರೆ ನನಗೇನಾಗಬೇಕು, ನಾನೇನಾದರೂ ಇಲ್ಲಿ ಅವ್ರ ಅಪ್ಪನ ಮನೆ ಊಟ ತಿಂತಾಯಿದ್ದೀನಿ, ಇಲ್ಲ ಅವ್ರು ದುಡ್ಕೊಂಬಂದು ನನಗೆ ಹಾಕ್ತಾಯಿದ್ದಾರಾ? ಫಸ್ಟ್ ಆಫ್ ಆಲ್ ಇದು ನನ್ನ ಕ್ವೆಶ್ಚನ್, ಓಕೆನಾ? ಅದಕ್ಕೆ ನಾನು ಕೂಡ ಆಬ್ವಿಯಸ್ಲಿ ರಿಪ್ಲೈ ಮಾಡಿದ್ದೀನಿ. ಫಸ್ಟಿಂದ ನಾನು ವೀಡಿಯೋಸ್ನ ನೋಡ್ಬೋದು, ನನ್ನ ಫಸ್ಟ್ ವೀಡಿಯೋಯಿಂದ ನೀವು ಇಲ್ಲಿವರೆಗೂ ನೋಡ್ಬೋದು. ಯಾವುದೇ ನಾನು ಒಂದು ಕೆಟ್ಟದಾಗಿ ವೀಡಿಯೋ ಆಗಿರ್ಬೋದು, ಒಂದು ಬ್ಯಾಡ್ ವೀಡಿಯೋ ಆಗಿರ್ಬೋದು, ಯಾವುದು ಆ ಥರ ವೀಡಿಯೋಸ್ ನಾನು ಅಸಹ್ಯವಾಗಿ ಫ್ಯಾಮಿಲಿ ನೋಡದೆ ಇಲ್ದಿರೋ ಥರದ್ದು ಏನೂ ಹಾಕಿಲ್ಲ ಇಲ್ಲಿ. ಆ ಥರ ಹಾಕೋರಿಗೆ ಈ ಥರ ಅವರು ಸಪೋರ್ಟ್ ಮಾಡ್ತಾರೆ. ಮೈ ತುಂಬ ಬಟ್ಟೆ ಹಾಕ್ಕೊಂಡಿರೋರಿಗೆ ಆನೆ, ಹಂದಿ, ಅದು ಇದು ಅಂತಾರೆ. ಇಂಥವ್ರಿಗೇನು ಮನೇಲಿ ಹೇಳೋಕ್ಕೆ ಅವ್ರಿಗೆ ಏನೂ ಇರಲ್ಲ ಅಂದ್ಕೊಳ್ತೀನಿ. ಅವಳು ಒಂದು ಹುಡುಗಿಯಾಗಿ ಈ ಥರ ಒಂದು ಸ್ಟುಪಿಡ್ ಕಮೆಂಟ್ನ ಮಾಡ್ತಾಳೆ ಅಂದರೆ ಅವಳು ಎಷ್ಟು ಚೀಪ್ ಆಗಿರ್ಬೋದು ಅಂತ ಗೊತ್ತಾಗುತ್ತಲ್ವ? ಸೊ ನನಗೆ ಯಾರೇ ಏನೇ ಮಾತಾಡಲಿ ನಾನು ಸಹಿಸ್ಕೊತೀನಿ. ನಾನು ಎಲ್ಲರ ಜೊತೆ ಜೋವಿಯಲಾಗಿ ಮಾತಾಡಿಕೊಂಡು ಫನ್ ಮಾಡಿಕೊಂಡು ಇರ್ತೀನಿ. When it comes to my body, my look wise, ಯಾರು ಅದನ್ನ ಕಮೆಂಟ್ ಮಾಡೋ ರೈಟ್ಸ್ ಯಾರಿಗೂ ಇಲ್ಲ. ಅದು ಯಾವಳು ಅಲ್ಲ ಅವಳು ಯಾರು ನಾನು ಕಮೆಂಟ್ ಮಾಡೋಕ್ಕೆ. ನಾನು ಮಾತಾಡಿದ್ರೆ ತುಂಬ ಸ್ವೀಟ್, ಕ್ಯೂಟ್ ಮಾತಾಡ್ತೀನಿ. ನಾನು ಈ ಮಾತಾಡಿದ್ರೆ ಕೆಟ್ಟದಾಗಿ ಇದೇ ಥರನೇ ನಾನು ಮಾತಾಡೋದು. ನಾನು ಇರೋದೇ ಹಿಂಗೆ, ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ನಿಮ್ಗೆ ಯಾವುದೇ ರೈಟ್ಸ್ ಇಲ್ಲ ಫಸ್ಟ್ ಆಫ್ ಆಲ್, ಓಕೆನಾ? This is my point. I hope ನೀವೆಲ್ಲರೂ ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳಿ.
ಸಾಕ್ಲೆ.
ನಿಂಗೆ ನಾನು ಮಾಡ್ತೀನಿ ಇನ್ಮೇಲೆ, ನಂಗೆ ಮಾಡೋ ಟಾರ್ಚರ್ನಿಂದ.
ಹಾಯ್ ಗೈಸ್, ಇವಾಗ ನಮ್ಮ ಮಮ್ಮಿ ದೇವ್ರನ್ನೆಲ್ಲ ಎತ್ತಾ ಇದ್ದಾರೆ. ರಾತ್ರಿನೇ ಕದಲ್ಸಿದ್ವಿ, ಬಟ್ ಇವಾಗ ಎತ್ತಾ ಇದ್ದೀವಿ. ಸೊ ಯಾ, ಇವಾಗ ರೆಡಿಯಾಗಿ ಸ್ನಾನ ಎಲ್ಲ ಮಾಡ್ಕೊಂಡು, ಇವತ್ತು ಏನೋ ಚೆನ್ನಾಗಿದೆ ಅಂತೇಳಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾರೆ ನಮ್ಮ ಮಮ್ಮಿ. ಹೋಗ್ಬಿಟ್ಟು ಬರ್ತೀವಿ ನಾನು, ಮಮ್ಮಿ, ರಶ್ಮಿ, ಗಾನು ಅವರು 6 o'clock ಹಂಗೆ ಬರ್ತಾರಂತೆ. So yes guys.